ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಚ ಸರ್ವವಿಘ್ನೋಪಶಾಂತಯೇ. ಸರ್ವವಿಘ್ನೋಪಶಾಂತಯೇ. ಸರಸ್ವತೀಂ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನೆಯ ತ್ರಿಜಗವಂದೇ ತಾನೇ ಸೋಜನರ ಪೊರೆವನೆ, ಗಜವದನ ಬೇಡುವೆ. ಗೌರಿ ತನೆಯ ತ್ರಿಜಗವಂದೇ ತಾನೇ ಸೋಜನರ ಪೊರೆವನೆ, ಗಜವದನ ಬೇಡುವೆ. ಪಾಲಾಂಕುಶಧರ ಪರಮ ಪವಿತ್ರನೇ, ಪಾಶಂಕುಶಧರ ಪರಮ ಪವಿತ್ರನೇ ಮೂಷಿಕ ವಾಹನ ಮೋನಿ ಜನ ಪ್ರೇಮೆ. ಮೂಷಿಕ ವಾಹನ ಮೋನಿ ಜನ ಪ್ರೇಮೆ ಗಜವದನ ಬೇಡುವೆ ಗೌರೇ ತನಯ ತ್ರಿಜಗ ಒಂದೇ ತಾನೇ ಸೋಜನರ ಪೊರೆವನೆ ಗಜವದನ ಬೇಡುವೆ. ಮೊದದಿ ನಿಲ್ಲಯ ಪಾದವ ತೋರೋ, ಮೋದದಿ ನಿಲ್ಲಯ ಪಾದವ ತೋರೋ ಸಾಧು ವಂದಿತನೇ ಆದರದಿಂದಲೇ, ಸಾಧು ವಂದಿತನೇ ಆದರದಿಂದಲೇ ಸರಸಿ ಜನಾಂಬ ಶ್ರೇ ಏ ಸರಸಿ ಜನಾಂಬ ಶ್ರೀ ಪುರಂದರ ವಿಠಲನ, ಸರಸಿ ಜನಾಂಬ ಶ್ರೀ ಪುರಂದರ ವಿಠಲನ ನಿರುತವು ನೆನೆವಂತೆ ಹೊರದಯ ಮಾಡೋ, ನಿರುತವು ನೆನೆವಂತೆ ಹೊರದಯ ಮಾಡೋ ಗಜವದನ ಬೇಡುವೆ ಗೌರೇ ತನಯ ತ್ರಿಜಗ ಒಂದೇ ತಾನೇ ಸುಜನರ ಪೊರೆವನೆ ಗಜವದನ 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 ಬೇಡುವೆ. ವಿನಾಯಕ ವಿನಾಯಕ. ಹರಿಹರಿ, ಈ ಸಭೆಯನ್ನು ನೋಡಿದರೆ ವೇದಗಳೆಂಬ ಕೊಂಬೆಗಳಿಂದಲೂ ಶಾಸ್ತ್ರಗಳೆಂಬ ಪುಷ್ಪಗಳಿಂದಲೂ ಪರಿಶೋಭಿಸುತ್ತಿರುವ ಈ ಸಭಾಮಂದಿರದಲ್ಲಿ ತಮ್ಮಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಶ್ರೀ ಬಸವೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿರಾದ ನಾವುಗಳು ದಿವಂಗತ ಶ್ರೀ ಎಸ್ ಮಲ್ಲಿಕಾರ್ಜುನಯ್ಯನವರ 10ನೇ ವರ್ಷದ ಪುಣ್ಯ ಸ್ಮರಣಾರ್ಥವಾಗಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿ ಪ್ರಯುಕ್ತ ಈ ಶುಭರಾತ್ರಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಸುಂದರವಾದ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಇದರಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಶ್ರುತಿ, ಸಾಹಿತ್ಯ, ಯತಿ ಗಣ ಪ್ರಾಸುಗಳಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ, ಅಂದರೆ ಹಂಸಪಕ್ಷಿಗೆ ಹಾಲನ್ನು ನೀರನ್ನು ಬೆರೆಸಿಟ್ಟರೆ ಹಂಸಪಕ್ಷಿ ಬಂದು ಹಾಲನ್ನು ಸೇವಿಸಿ ನೀರನ್ನು ಯಾವ ರೀತಿಯಾಗಿ ಬೇರ್ಪಡಿಸುವುದೋ ಅದೇ ರೀತಿಯಾಗಿ ಈ ನಮ್ಮ ಸಂಘದ ಬಾಲಕರಾಡುವ ತಪ್ಪು ತೊದಲು ನುಡಿಗಳನ್ನು ಮನ್ನಿಸಿ ಪ್ರೋತ್ಸಾಹಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ಹನುಮನ ನಾಮ ಕಾವುದು ಜನುಮ, ಹನುಮನ ನಾಮ ಕಾವುದು ಜನುಮ, ಹನುಮಾನವಿಲ್ಲದೆ ಜಪಿಪುದೋ ನೇಮವದೋ, ಹನುಮನ ನಾಮ ಕಾವುದು ಜನುಮ. ವೀರ ಪ್ರತಾಪಾಂಜನೇಯ ಸ್ವಾಮಿಯ ನಾಮ, ವೀರ ಪ್ರತಾಪಾಂಜನೇಯ ಸ್ವಾಮಿಯ ನಾಮ, ಸಾರಿ ಪಾಡಿದರೆ ಪ್ರೀತನಾಗುವ ರಾಮ, ಸಾರಿ ಪಾಡಿದರೆ ಪ್ರೀತನಾಗುವ ರಾಮ, ಹನುಮನ ನಾಮ ಕಾವುದು ಜನುಮ, ಹನುಮಾನವಿಲ್ಲದೆ ಜಪಿಪುದೋ ನೆಮವದು, ಹನುಮನ ನಾಮ ಕಾವುದು ಜನುಮ. ಕೇಳುವುದನೆ ಕೊಡುವ ಕಾಮಧೇನು, ಕೇಳಿ ಪಡವ ಕಸುವ ಗಳಿಸೋನೇನೋ. ಕೇಳಿದುದನೆ ಕೊಡುವ ಕಾಮಧೇನು, ಕೇಳಿ ಪಡವ ಕಸುವ ಗಳಿಸೋನೇನೋ. ಬಾಳಿಗಾಸರೆ ಬಲ ಭೀಮ ಹನುಮನೋ, ಬಾಳಿಗಾಸರೆ ಬಲ ಭೀಮ ಹನುಮನೋ, ತಿಳಿದು ಪಾಡಿದರೆ ನರಸಿಂಹದಾಸತಾನೋ. ತಿಳಿದು ಪಾಡಿದರೆ ನರಸಿಂಹದಾಸತಾನು. ಹನುಮನ ನಾಮ ಕಾವುದು ಜನುಮ, ಹನುಮಾನವಿಲ್ಲದೆ ಜಪಿಪುದ ನೇಮವದು. ಹನುಮನ ನಾಮ, ಹನುಮನ ನಾಮ, ಹನುಮನ ನಾಮ. ಹನುಮ ಹನುಮ ಹನುಮ.